ಕಾಂಗ್ರೆಸ್ ಪಕ್ಷ ರಾಜ್ಯದ ಜನತೆಗೆ 5 ಗ್ಯಾರಂಟಿ ಯೋಜನೆ ಕೊಟ್ಟಿದೆ. ಇಡೀ ಪ್ರಪಂಚದಲ್ಲಿ ಯಾವುದೇ ಸರ್ಕಾರ, ಯಾವುದೇ ದೇಶದಲ್ಲೂ ಇಂಥ ಯೋಜನೆ ಕೊಟ್ಟಿರಲಿಲ್ಲ. ಬಿಜೆಪಿಯವರು ಮಧ್ಯಪ್ರದೇಶ, ರಾಜಸ್ಥಾನದಲ್ಲಿ ನಮ್ಮ ಗ್ಯಾರಂಟಿ ಯೋಜನೆ ಕಾಪಿ ಮಾಡಿ ಗೆದ್ರು ಎಂದು bhadravathi ಶಾಸಕ BK Sangameshwar ಹೇಳಿದ್ದಾರೆ. shivamogga ದ ಕಾಂಗ್ರೆಸ್ ಕಚೇರಿಯಲ್ಲಿ ಮಾತನಾಡಿದ ಅವರು, ಪ್ರಪಂಚದಲ್ಲಿ ಜಾತ್ಯತೀತ ಪಕ್ಷ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಕೋಮುವಾದಿ ಸೇರ್ಕೊಂಡಿರುವ ದೊಡ್ಡ ಕೋಮುವಾದಿ ಜೆಡಿಎಸ್. ಎರಡು ಪಕ್ಷಗಳನ್ನ ಕಿತ್ತು ಒಗೆದ್ರೆ ರಾಜ್ಯಕ್ಕೆ, ದೇಶಕ್ಕೆ ಒಳ್ಳೆಯದಾಗುತ್ತೆ ಎಂದು ಬಹಿರಂಗವಾಗಿ ಕಿಡಿಕಾರಿದ್ರು.
ಪ್ರಪಂಚದಲ್ಲಿ ಯಾವ ದೇಶದಲ್ಲೂ ಕೊಟ್ಟಿಲ್ಲ ಇಂಥ ಒಂದು ಗ್ಯಾರಂಟಿ ಕೊಟ್ಟಿರ್ತಕ್ಕಂಥ ಸರ್ಕಾರ ಯಾವುದಾದ್ರು ಅಂದರೆ ಅದು ಕಾಂಗ್ರೆಸ್ ಸರ್ಕಾರ. ಅದನ್ನು ನಾವು ಯಾರು ಕೂಡ ಮರಿಬಾರ್ದು. ಈ ಗ್ಯಾರಂಟಿಗಳನ್ನು ನೋಡಿ ಬೇರೆ ಕಾಪಿ ಮಾಡಿದ್ರು ಬಿಜೆಪಿಯವರು ಮಧ್ಯಪ್ರದೇಶ, ರಾಜಸ್ಥಾನಲ್ಲೆಲ್ಲ. ಹಾಗಾಗಿ ಅವರಿಗೆ ಒಂದು ರೀತಿ ಕಾಂಗ್ರೆಸ್ ಬಗ್ಗೆ ಅಸಹ್ಯ ಆಗ್ಬಿಟ್ಟಿದೆ. ಎಲ್ಲಿ ಏನಾಗುತ್ತೋ, ಕಾಂಗ್ರೆಸ್ ಬಂದ್ಬಿಟ್ರೆ ನಾವೆಲ್ಲ ಏನು ಮಾಡಬೇಕು ಅಂತ. ದಯಮಾಡಿ ಅರ್ಥ ಮಾಡ್ಕೊಳ್ರಿ. ಜಾತ್ಯತೀತವಾಗಿ ಇರತಕ್ಕಂಥದ್ದು ಯಾವುದಾದ್ರೂ ಈ ಪ್ರಪಂಚದಲ್ಲಿ ಪಕ್ಷ ಇದೆ ಅಂದರೆ ಅದು ಕಾಂಗ್ರೆಸ್ ಪಕ್ಷ. ಎಲ್ಲ ಧರ್ಮ, ಎಲ್ಲ ಜಾತಿ, ಎಲ್ಲನೂ ಪ್ರೀತಿ ಮಾಡುವಂಥ ಪಕ್ಷ. ಬಡವರು, ಮೇಲು ಕೀಳು, ಸಾಹುಕಾರರು ಯಾವುದಿಲ್ಲದೆ ಜಾತ್ಯತೀತವಾಗಿ ಎಲ್ಲ ಮಾನವ ಕುಲ ಉದ್ಧಾರ ಆಗಬೇಕು, ಮಾನವ ಧರ್ಮಕ್ಕೆ ಜಯ ಆಗಬೇಕು ಅನ್ನತಕ್ಕಂಥ ಕಾಂಗ್ರೆಸ್ ಪಕ್ಷ. ಈ ಪಕ್ಷಕ್ಕೆ ನಾವೆಲ್ಲರೂ ಕೂಡ ಒಂದೇ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ಕೊಳಕ್ಕೆ ಪಕ್ಷ ನನಗೆ ಏನು ಮಾಡಿದೆ ಅನ್ನೋದಕ್ಕಿಂತ ನಾನೇನು ಪಕ್ಷಕ್ಕೆ ಮಾಡಿದ್ದೀನಿ ಅನ್ನೋದು ಬಹಳ ಮುಖ್ಯ. ಇಂಥ ಒಂದು ಕೆಲಸವನ್ನು ನಾವೆಲ್ಲ ಕೂಡ ಮಾಡೋಣ. ಮತ್ತು ಯುವ ನಿಧಿ ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ಈ ಮಕ್ಕಳು ಬಿಜೆಪಿ ಜೆಡಿಎಸ್ ಅವರು ಒಂದಾಗ್ಬಿಟ್ಟಿದ್ದಾರೆ. ಮಕ್ಕಳು ಬಿಜೆಪಿ ಜೆಡಿಎಸ್ ಅವರು ಒಂದಾಗ್ಬಿಟ್ಟಿದ್ದಾರೆ. ನಮ್ಮ ಮಕ್ಕಳಿಗೆ ಸರಿಯಾದ ಪಾಠ ಕಲಿಸಬೇಕಾಗುತ್ತೆ. ಯಾಕೆಂದರೆ ಕೋಮುವಾದಿ ಜೊತೆಗೆ ಸೇರ್ಕೊಂಡಿರ್ತಕ್ಕಂಥದ್ದು ದೊಡ್ಡ ದೊಡ್ಡ ಕೋಮುವಾದಿ ಜೆಡಿಎಸ್. ಈ ಎರಡು ಪಕ್ಷಗಳನ್ನು ಕಿತ್ತು ಒಗೆದ್ರೆ ಈ ರಾಜ್ಯಕ್ಕೆ, ದೇಶಕ್ಕೆ ಒಳ್ಳೇದಾಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದೀರಾ, ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಅದರವರು ತಾಲೂಕಿನಲ್ಲಿ ಅವರ ಕ್ಷೇತ್ರದಲ್ಲಿ ಏನಾದರೂ ಸಣ್ಣ ಪುಟ್ಟ ಘಟನೆಗಳು ನಡೆದರೆ ತಕ್ಷಣ ನಾವೆಲ್ಲ ಹಿರಿಯ ಯುವಕರುಗಳು ಅವ್ರಿಗೆ ಸ್ಪಂದಿಸಿ ಶಕ್ತಿಯನ್ನು ಕೊಡುವಂಥ ಕೆಲಸ ನಾವೆಲ್ಲ ಮುಖಂಡರುಗಳು ಮಾಡಬೇಕು. ಆಗ ಕಾರ್ಯಕರ್ತ ಹೊರಬಂದು ಕೆಲಸವನ್ನು ಮಾಡಲಿಕ್ಕೆ ಇಷ್ಟಪಡ್ತಾನೆ. ಆ ರೀತಿ ನಾವೆಲ್ಲರೂ ಕೂಡ ಸ್ಪಂದಿಸೋಣ ಅಂತ ಹೇಳ್ತಾ.